So I am very happy. ನಮ್ದೀಗ ಫಾರ್ಟಿ ಟೂ ಇಯರ್ಸ್ ರನ್ನಿಂಗ್ ಆಗ್ತಾ ಉಂಟು ನಮ್ಮ ಇನ್ಸ್ಟಿಟ್ಯೂಷನ್ಗೆ. ನಾವು ಈ ಫೋರ್ಟಿ ಟೂ ಇಯರ್ಸ್ ನಲ್ಲಿ ನಾವು ಈಗ ಒಳ್ಳೆಯ ನ್ಯೂ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೇವೆ. ಅದರಲ್ಲಿ ಅದರ ಒಟ್ಟಿಗೆ ನಾವು ನಮ್ಮ ಕಂಪ್ಯೂಟರ್ ಲ್ಯಾಬ್ ಎಷ್ಟು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬೇಕಾ ಅಷ್ಟು ಮಕ್ಕಳಿಗೆ, ಎ- ಎಲ್ಲ ಮಕ್ಕಳಿಗೆ ಆಗುವಷ್ಟು ದೊಡ್ಡದು ನಾವು ಕಂಪ್ಯೂಟರ್ ಲ್ಯಾಬ್ ಸಹ ಮಾಡಿದ್ದೇವೆ. ನಮ್ಮ ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಲ್ಯಾಬ್ಸ್ ನಾವು ಒಳ್ಳೆ ಬಿಲ್ಡಪ್ ಮಾಡಿದ್ದೇವೆ. ಮತ್ತೆ ಸಣ್ಣ ಮಕ್ಕಳಿಗೆ ಆಗುವ ಹಾಗೆ ನಾವು ಸಣ್ಣದು ನಮ್ಮ ಕಂಪ್ಯೂಟರ್ ಕ್ಲಾಸ್ ವೈಸ್ ನಾವು ಮಾಡಿದ್ದೇವೆ. ಹೇಗೆ ನಾವು ಬಿಲ್ಡಪ್ ಮಾಡ್ತಾ ಇದ್ದೇವೆ ನಮ್ಮ ಈ ಕೆ ಎಂ ಇ ಎಸ್ ಇನ್ಸ್ಟಿಟ್ಯೂಷನ್ ಅನ್ನು, ಹಾಗೆ ಅದನ್ನು ಮಕ್ಕಳ ಎಜುಕೇಶನ್ಗೆ ಸಹ ನಾವು ಅದನ್ನು ಹಾಗೇನೆ ಬಿಲ್ಡಪ್ ಮಾಡ್ತಾ ಇದ್ದೇವೆ. From the nursery to P U second year ತನಕ ನಾವು ಇದನ್ನು ಫ್ರಮ್ the year ಇಂದ ನಾವು ಮಾಡ್ತಾ ಇದ್ದೇವೆ. ಫಾರ್ಟಿ ಟೂ ಇಯರ್ಸ್ ನಮ್ದು ಎಲ್ಲ ಇನ್ಸ್ಟಿಟ್ಯೂಷನ್ ಆಗಿದೆ. ನಮ್ಮ ಕಾಲೇಜಿಗೆ ನೆಕ್ಸ್ಟ್ ಇಯರ್ಗೆ ಟ್ವೆಂಟಿ ಫೈವ್ ಸಿಲ್ವರ್ ಜುಬ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ತರ್ಟೀನ್ತಿಗೆ ನಮ್ಮ ಆನ್ಯುವಲ್ ಡೇ ಉಂಟು. ಆ ಆನ್ಯುವಲ್ ಡೇ ಸಹ ನಾವು ಸ್ವಲ್ಪ ಈ ಸರ್ತಿ ನಮ್ಮ ಹೊಸ ಸ್ಟೇಜ್, ಹೊಸ ಬಿಲ್ಡಪ್ ಮಾಡಿದ್ದೇವೆ. ನಾವು ಎಲ್ಲ ಅಲ್ಯುಮಿನಿ ಅವರಿಗೆ ನಾನು ಹೇಳ್ತಾ ಇದ್ದೇನೆ, ಅವರ ಸಪೋರ್ಟ್ ನಮ್ಗೆ ಬೇಕು. ನಮ್ಮ ಎಲಿಮಿನಿ ಎಷ್ಟು ಇಲ್ಲಿ ಕಲ್ತು ಹೋಗಿದ್ದಾರೆ, ಯಾರ್ಯಾರು ನಮ್ಮ ಎಲಿಮಿನಿ ಎಲ್ಲ ಒ- ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ಸೈಂಟಿಸ್ಟ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಎಲ್ಲ ಹುದ್ದೆಯಲ್ಲಿ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ, ಎಲ್ಲ ಹುದ್ದೆಯಲ್ಲಿ ಯಾವ ಯಾವ ದೇಶದಲ್ಲಿದ್ದಾರ, ಅವರಿಗೆಲ್ಲ ನಾನು ಒಂದು ಮಾತಿನ ಹೇಳ್ತೇನೆ, ತಮ್ಮೆಲ್ಲರ ಸಹಕಾರ, ಸಪೋರ್ಟ್ ಇನ್ಸ್ಟಿಟ್ಯೂಷನ್ಗೆ ನಿಮ್ಮ ಬೇಕೇ ಬೇಕು. ನೀವೆಲ್ಲ ಬರಬೇಕು ನಮ್ಮ ಆನ್ಯುವಲ್ ಡೇಗೆ. ಯಾವ ಎವ್ರಿ ಇಯರ್ ನಮ್ದು ಆನ್ಯುವಲ್ ಡೇ ಆಗ್ತಾ ಉಂಟು. ತಮ್ಮೆಲ್ಲರ ಸಹಕಾರ ನಾನು ಯಾವಾಗಲೂ ನಿಮ್ಮಲ್ಲಿ ಆ, ಕೇಳಿಕೊಳ್ತೇನೆ. ಹಾಗೂ ನಮ್ಮ ಎಜುಕೇಶನ್ ದೇವರ ದಯೆಯಿಂದ ಟಾಪ್ ನಲ್ಲಿ ಉಂಟು. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಬರ್ತಾ ಇದ್ದೇವೆ. ಈ ಸತಿ ನಮ್ಮ ಏಮ್ ಉಂಟು ಸ್ಟೇಟ್ ನಲ್ಲಿ ಬರ್ಬೇಕಂತ ಹೇಳಿ, ರ್ಯಾಂಕ್ ತಕೊಳ್ಬೇಕು ಅಂತೇಳಿ ನಮ್ಮ ನಾವು ನಮ್ಮ ಟೀಚರ್ಸ್ ಹತ್ರ, ನಮ್ಮ ಲೆಕ್ಚರ್ಸ್ ಹತ್ರ ನಾವು ಹೇಳಿ ಹೇಳಿದ್ದೇವೆ. ತುಂಬಾ ನಮ್ಮ ಆ, ಮೊನ್ನೆ ನಮ್ಮ ಎಸ್ ಎಲ್ ಸಿ ಒಂದು ಪೇರೆಂಟ್ಸ್ ಮೀಟಿಂಗ್ ಆಯ್ತು. ಅದರಲ್ಲಿ ಎಲ್ಲರೂ ಹೇಳ್ತಾರೆ ನಮ್ಗೆ ಜೆ ಇ ಮತ್ತೆ ನಾಟ ಬೇಕಂದ್ರೆ. ನಾವು ಆಲ್ರೆಡಿ ಸಿ ಇ ಟಿ ನೀಟ್ ಮಾಡ್ತಾ ಇದ್ದೇವೆ. ಸೊ ಅದರ ಪ್ರಕಾರ ನಾನು ಹೇಳ್ತೇನೆ, ನೆಕ್ಸ್ಟ್ ಇಯರ್ ಇಂದ ನಾವು ಜೆ ಇ ಮತ್ತೆ ನಾಟ ನಾವು ಸೇರಿಸ್ತಾ ಇದ್ದೇವೆ. ಸೊ ಮಕ್ಕಳಿಗೆ ಏನು ಪ್ರಾಬ್ಲಮ್ ಆಗದ ಹಾಗೆ ಒಳ್ಳೆಯ C E T, NEET, J E, ನಾಟ ಅದೆಲ್ಲ ಕೊಡುವಂತ ಆ, ಏನು ಎಜುಕೇಶನ್ ಉಂಟು, ಅದನ್ನು ನಾವು ಇಲ್ಲಿ ಕೊಡ್ತಾ. ಸಿ ಇ ಟಿ ನೀಟ್ ಆಲ್ರೆಡಿ ಉಂಟು, ನಡೀತಾ ಉಂಟು. ಇನ್ನು ಜೆ ಇ ಮತ್ತೆ ನಾಟ ಆಗುವಂತ ಅದು ನಾವು ನೆಕ್ಸ್ಟ್ ಇಯರ್ಗೆ ನಾವು ಸೇರಿಸುತ್ತೇವೆ. ನಾವು ಸ್ಪೋರ್ಟ್ಸ್, ನಮ್ಮ ಎಜುಕೇಶನ್ ಉಂಟು, ಹಾಗೆ ಸ್ಪೋರ್ಟ್ಸ್ ನಲ್ಲಿ ಸಹ ನಮ್ಮ ಮಕ್ಕಳಿಗೆ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೇವೆ. ನಮ್ಮ ಕೆ ಎಂ ಇ ಎಸ್ ಇನ್ಸ್ಟಿಟ್ಯೂಷನ್ ನಲ್ಲಿ ಯಾವ ಜಾತಿ, ಮತ, ಧರ್ಮ ಭೇದವಿಲ್ಲದೆ ಅದು ನಾವು ಇಲ್ಲಿ ನಡೆಸ್ತಾ ಇದ್ದೇವೆ. ಎಲ್ಲ ಧರ್ಮದ ಹಬ್ಬ ಆಚರಣೆಗಳನ್ನು ಎಲ್ಲರೂ ಒಟ್ಟಿಗೆ ನಾ ಸಂತೋಷದಿಂದ ನಾವು ಆಚರಿಸ್ತಾ ಇದ್ದೇವೆ. ಹಾಗೂ ಪೇರೆಂಟ್ಸ್ ನವರಿಗೆ ಅಂತ ಹೇಳುವುದಂತ ಹೇಳಿದ್ರೆ, ಮಕ್ಕಳಿಗೆ ಆದಷ್ಟು ಮೊಬೈಲ್ ಟೂ ವೀಲರ್ಸ್ ಮತ್ತೆ ಅದು ಯಾವ ಚಾಟ್ ಉಂಟು, ಯಾವ ಚಾಟಿಗೆ ಸಹ ಅವರಿಗೆ ಇನ್ನು ಬಿಡಬಾರ್ದು. ಯಾವಾಗಂದ್ರೆ ಈಗ ಒಂದು ಇರೋದು ಎರಡು ಮೂರು ತಿಂಗಳು ಮಾತ್ರ ಎಸ್ ಎಲ್ ಸಿ ಮತ್ತೆ ಪಿ ಯು ಸೆಕೆಂಡ್ ನವರಿಗೆ. ಸೊ ಆದಷ್ಟು ನಮ್ಮ ಇದರಲ್ಲಿ ನಾವು ಕೇರ್ಫುಲ್ ತಗೊಳ್ಬೇಕು. ಮಕ್ಕಳ ಎಜುಕೇಶನ್ಗೆ ನಾವು ಧ್ಯಾನ ಕೊಡ್ಬೇಕಾಗ್ತದೆ. ನಮ್ಮ ನರ್ಸರಿ ಇಂದ ನಾವು ನರ್ಸರಿಯಲ್ಲಿ ಏನು ಸ್ಪೆಷಾಲಿಟಿ ಉಂಟು, ಅವರು ನಮ್ಮ ಪೇರೆಂಟ್ಸ್ ಬಂದು ನೋಡಿದ್ರೆ ಗೊತ್ತಾಗ್ತದೆ. ನಾವು ಈಗ ಹೇಳಿದ್ರೆ ಆಗುದಿಲ್ಲ. ನರ್ಸರಿಯಿಂದ ನಾವು ಟಾಪ್ ನಲ್ಲಿ ಬಂದು ಪ್ರೈಮರಿ ತನಕ ಆದಷ್ಟು ನಾವು ಸ್ವಲ್ಪ ಕೇಳಿದೆವು. ನಾವು ಇಂಗ್ಲಿಷ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಲ್ಯಾಂಗ್ವೇಜ್ ನಾವು ಎಷ್ಟು ಕೇರ್ಫುಲ್ ತಗೊಂಡಿದ್ರೆ ಆ ಮಕ್ಕಳು ಸಣ್ಣ ನರ್ಸರಿಯಲ್ಲಿ ಅವರು ಮಾಡುವ ಆ, ಪಾಠ, ಅವ್ರು ಕೇಳುವ ರೀತಿ, ಅವ್ರ ಆಕ್ಟಿವಿಟೀಸ್ ನೀವು ಕೇಳಲಿಕ್ಕೆ ಹೋದ್ರೆ ನಮ್ಮದು L K G, upper K G ಮಾತಾಡೋ ಮಕ್ಕಳಷ್ಟು ಶಾರ್ಪ್ ಇದ್ದಾರೆ ಈಗ ಎನ್ ನರ್ಸರಿ ಅವರು. ಎಲ್ ಕೆ ಜಿಗೆ ಬರುವಾಗ, ಎಲ್ ಕೆ ಜಿ ಅಪ್ಪರ್ ಕೆ ಜಿಗೆ ಬರುವಾಗ ಮಕ್ಕಳು ನಮ್ಮ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ಲಿಕ್ಕೆ ಫುಲ್ಲಿ ಟ್ರೈನ್ ಆಗಿರ್ತಾರೆ. ನಮ್ಮ ಪೇರೆಂಟ್ಸ್, ನಮ್ಮ ಟೀಚರ್ಸ್ ನಮ್ಮ ಟೀಚರ್ಸ್ ನಮ್ಮ ಇನ್ಸ್ಟಿಟ್ಯೂಷನ್ಗೆ ನಮ್ಮ ಹೆಮ್ಮೆ ಆಗಿ, ಯಾಕಂದ್ರೆ they are they are good teachers. ಯಾಕಂದ್ರೆ ಮಕ್ಕಳಿಗೆ ಅವರ ಮಕ್ಕಳ ಹಾಗೆ ನೋಡ್ತಾ ಇದ್ದಾರೆ. So this is the things ನಾವು ಹೇಳ್ಬೇಕಾಗ್ತದೆ. ಮಕ್ಕಳು ಎಷ್ಟು ಟ್ರೈನ್ ಬೇಕು, ಅದರ ಒಟ್ಟಿಗೆ ನಮ್ಮ ಸಂಸ್ಕೃತಿ ನಾವು ಎತ್ತಿ ತೋರಿಸ್ತಾ ಇದ್ದೇವೆ. ನಾನು ಬೇರೆ ಇನ್ಸ್ಟಿಟ್ಯೂಷನ್ಗೆ ಏನು ನಾನು ಹೇಳಿದೆ, ಎಲ್ಲ ಇನ್ಸ್ಟಿಟ್ಯೂಷನ್ the best. ನಾವು ಯಾವ ಇನ್ಸ್ಟಿಟ್ಯೂಷನ್ ನಾವು ಇದು ಮಾಡ್ತಾರೆ ಎಲ್ಲ ದೂರದಿಲ್ಲ, ನಮ್ಮ ಎಲ್ಲ ಇನ್ಸ್ಟಿಟ್ಯೂಷನ್ಸ್ the best. But ನಾನು ನಮ್ಮ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತೇನೆ ಅಂದ್ರೆ, ನಮ್ಮ ಇನ್ಸ್ಟಿಟ್ಯೂಷನ್ ಒಳಗೆ, ನಮ್ಮ ಈ ಕ್ಯಾಂಪಸ್ ನ ಒಳಗೆ ಬರುವಾಗ ಎವ್ರಿ ಸ್ಟೂಡೆಂಟ್ಸ್ ಗೆ ನಾವು ಚೆಕ್ ಮಾಡ್ತೇವೆ, ಅವನ ಕೈಯಲ್ಲಿ ಏನುಂಟು, ಅವನ ಬ್ಯಾಗ್ ನಲ್ಲಿ ಏನುಂಟು. ಆ ಈಗ ನೋಡಿಬಾರ್ದು, ನಿಮ್ಮ ಎಲ್ಲ ಚಟದಲ್ಲಿ ಇರ್ತಾರೆ ಎಲ್ಲ. ಆ, ಹೊ- ಹೊ- ಇಲ್ಲಿಂದ ಹೊರಗೆ ಹೋಗೋ ಮಕ್ಕಳೆಲ್ಲ ನೋಡ್ಲಿಕ್ಕೆ ಹೋದ್ರೆ ಎಲ್ಲ ಚಟ, ಶರಾಬ್ ಇರ್ಲಿ, ಆ ಎಲ್ಲ ಬೇಡದ ಕೃತ್ಯದಲ್ಲಿ ಇರ್ತಾರೆ. ಈ ನಮ್ಮ ಇನ್ಸ್ಟಿಟ್ಯೂಷನ್ ಮಕ್ಕಳು, ನಾನು ಹೇಳ್ದಂತೆ ನಮ್ಗೆ ನಮಗೆ ನಮ್ಗೆ ಹೆಮ್ಮೆ ಆಗ್ತದೆ. ನಮ್ಮ ಇನ್ಸ್ಟಿಟ್ಯೂಷನ್ ಮಕ್ಕಳು ದೇವರ ದಯೆಯಿಂದ ಏನು ಅಂತ ಚಟದಲ್ಲಿ ಇಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ತೋರಿಸಿಕೊಡ್ತೇನೆ. ಯಾಕಂದ್ರೆ they are the good students in my institution. ನಮ್ಮ ಇನ್ಸ್ಟಿಟ್ಯೂಷನ್ ಹೇಳಿಕ್ಕೆ ತುಂಬಾ ಖುಷಿ ಆಗ್ತದೆ. ಪೇರೆಂಟ್ಸ್ ಅಷ್ಟೇ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಅವರ ವಿಷಯದಲ್ಲಿ ಏನ್ ಬೇಕು ಆ ವಿಷಯದಲ್ಲಿ ಭಾರಿ ಕೇರ್ಫುಲ್ ತಗೊಳ್ತಾರೆ. So this is the things ನಾನು ಹೇಳ್ತೇನೆ. ಹಾಗಿರುವಾಗ ಥರ್ಟೀನ್ತಿಗೆ ಆನ್ಯುವಲ್ ಡೇಗೆ ತಮ್ಮೆಲ್ಲರ ಸಹಕಾರ ಬೇಕು, ಪೇರೆಂಟ್ಸ್ ನ ಸಹಕಾರ ಬೇಕು, ನಮ್ಮ ಅಲ್ಯೂಮಿನಿ ಸಹಕಾರ ಬೇಕು, ನಮ್ಮ ಸ್ಟೂಡೆಂಟ್ಸ್, ಈಗ ಇರುವ ಪ್ರೆಸೆಂಟ್ ಸ್ಟೂಡೆಂಟ್ಸ್ ನಮ್ಮ ಒಟ್ಟಿಗೆ ಸೇರಿಕೊಂಡು ಈ ಆಗುವ ಇದು ಮಕ್ಕಳ ಹಬ್ಬ ಹೇಳ್ತೇವೆ ನಾವು. ಆನ್ಯುವಲ್ ಡೇ ಬರುವಾಗ ನಾವು ಆ ಮಕ್ಕಳ ಹಬ್ಬನೇ ಹೇಳುದು. ಈ ಮಕ್ಕಳ ಹಬ್ಬ ನಾವು ಮಾಡುವ ಇನ್ಸ್ಟಿಟ್ಯೂಷನ್ ನ ಈ ಆನ್ಯುವಲ್ ಡೇ ಖುಷಿಯಾಗಿ ಒಳ್ಳೆದಾಗಿ ನಡೆಯುವಂತ ನಾನು ಹಾರೈಸುತ್ತೇನೆ. ಮುಂದಕ್ಕೆ ಬರುವ ನಮ್ಮ ಅಡ್ಮಿಷನ್ಸ್ಗೆ ನಾವು ಈಗಲೇ ಸ್ಟಾರ್ಟ್ ಮಾಡಿದ್ದೇವೆ. ನ ಎಲ್ ಕೆ ಜಿಯಿಂದ up to P U C second ತನಕ ಎಲ್ಲ ನಮ್ಮ ಅಡ್ಮಿಷನ್ ಓಪನ್ ಉಂಟು. ಇದು ಜನವರಿಯಿಂದ ಸ್ಟಾರ್ಟ್ ಆಗ್ತದೆ. ಎಲ್ಲ ಯಾರ್ಯಾರಿಗೆ ನಮ್ಮ ಇನ್ಸ್ಟಿಟ್ಯೂಷನ್ಗೆ ನಾನು ಹಾರ್ದಿಕವಾಗಿ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಅವರಿಗೆ ನಾನು ಸ್ವಾಗತಿಸ್ತೇನೆ. ಬರಬೇಕು, ಅವರ ಮಕ್ಕಳಿಗೆ ನಾವು ಇಲ್ಲಿ ಅಡ್ಮಿಷನ್ ನಾವು ಮಾಡಿಸ್ಬೇಕು ಅವರ ಮಕ್ಕಳಿಗೆ ಅಂತ ನಾನು ಅವರಲ್ಲಿ ನಾನು ಕೇಳಿಕೊಳ್ತೇನೆ. ನಮ್ಮ ಎಜುಕೇಶನ್ ನೀವು ನೋಡಿ, ನಮ್ಮ ಎಜುಕೇಶನ್ ನಲ್ಲಿ ಏನು ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೊಡುವ ಎಜುಕೇಶನ್ ನೀವು ನೋಡಿಕೊಳ್ಳಿ. ಬರುವ ಈ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಬರುವ ವರ್ಷದ ಎಲ್ಲರಿಗೆ ಹಾರ್ದಿಕವಾಗಿ ನಾನು ಅಭಿನಂದಿಸ್ತೇನೆ. ಹೊಸ ವರ್ಷದ ಬರುವ ಎಲ್ಲರಿಗೂ, ಹೊಸ ವರ್ಷ ಎಲ್ಲರಿಗೂ ಶುಭ ಕೋರ್ತೇನೆ ನಾನು. Thank you very much.